ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಮೃದುವಾದ ಜಾಮೂನು ಒಡಿದೇನೆ ತುಂಬ ಮೃದುವಾಗಿ ಬರೋ ಥರ ಸಕ್ಕರೆನ ಸ್ವಲ್ಪ ಕಡಿಮೆ ಬಳಸಿ ಯಾವ ಥರ ಜಾಮೂನು ಮಾಡೋದು ಅಂತ ನೋಡೋಣ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಮೃದುವಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದಿರುತ್ತೆ. ಬನ್ನಿ ಅದನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಎಮ್ ಟಿ ಆರ್ ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ನೂರ ಎಪ್ಪತ್ತೈದು ಗ್ರಾಮ್ ಇದೆ. ಇಷ್ಟಕ್ಕೇ ಎಷ್ಟು ಅಳತೆನಲ್ಲಿ ಮಾಡಬೇಕು ಅಂತ ನೋಡೋಣ. ಈ ಪ್ಯಾಕೆಟ್ ಪೂರ್ತಿಯಾಗಿ ನಾನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಎಮ್ ಟಿ ಆರ್ ಪ್ಯಾಕೆಟ್ ತೊಗೊಂಡಿದ್ದೀನಿ, ನೀವು ಬೇರೆನೂ ತೊಗೋಬೋದು. ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ
ಒಂದು ಟೀ ಕಪ್ಪು ಹಾಲಿನಲ್ಲಿ ಮುಕ್ಕಾಲು ಲೋಟದಷ್ಟು ಮಾತ್ರ ಹಾಲನ್ನು ಹಾಕೋತಾ ಇದ್ದೀನಿ.
ನೀವು ಒಂದು ಅರ್ಧ ಟೀ ಕಪ್ ಹಾಕ್ಕೊಂಡಿರಿ, ಆನಂತರ ನೋಡಿಬಿಟ್ಟು ಮತ್ತೆ ಆ್ಯಡ್ ಮಾಡ್ಕೊಳ್ಳಿ. ಇಷ್ಟು ಪ್ಯಾಕೆಟಿಗೆ ಒಂದು ಮುಕ್ಕಾಲು ಕಪ್ಪು ಹಾಲು ಸರಿಯಾಗಿ ಸೇರಿಕೊಳ್ಳುತ್ತೆ. ಇದನ್ನು ಮೊದಲಿಗೆ ಒಂದು ಚಮಚದ ಸಹಾಯದಿಂದ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಗುರವಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ತುಂಬ ಗಟ್ಟಿಯಾಗೋ ಥರ ನಾದಬಾರ್ದು, ಹಗುರವಾಗಿ ತಿರುಗಿಸ್ತಾ ಇರಬೇಕು. ಹೀಗೆ ಒಂದು ಹದ ಬಂದಮೇಲೆ ನೋಡಿ, ಆನಂತರ ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ನಾದ್ಕೋಬೇಕು. ಸ್ವಲ್ಪ ಕೈ ಎಣ್ಣೆ ಮಾಡ್ಕೊಂಡಿರಬೇಕು, ಇಲ್ಲಾಂದರೆ ಅಂಟುತ್ತೆ ಹಿಟ್ಟು. ಇದನ್ನು ಸ್ವಲ್ಪ ನಾದ್ಕೊಂಡು ಕೈಯಲ್ಲಿ ಈ ಥರ ನಾದ್ಕೋತಾ ಇರಬೇಕು. ತುಂಬಾ ಪ್ರೆಸ್ ಮಾಡಿ ನಾದಕ್ಕೆ ಹೋಗಬೇಡಿ, ಹಗುರವಾಗಿ ಇರೋ ಥರ ಹಿಟ್ಟು ಈ ಥರ ನಾದ್ಕೊಳ್ಳಿ. ಆನಂತರ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಇಪ್ಪತ್ತು ನಿಮಿಷ ಇದನ್ನು ಹಾಗೆ ಬಿಟ್ಬಿಡಿ. ಆವಾಗ ಹಿಟ್ಟು ಇನ್ನೂ ಸ್ವಲ್ಪ ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬರುತ್ತೆ. ಅಲ್ಲಿ ತನಕ ನಾವು ಪಾಕ ಮಾಡ್ಕೊಂಬರೋಣ ಬನ್ನಿ. ಇಷ್ಟಕ್ಕೆ ನೋಡಿ, ನಾನು ಒಂದು ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ಪೂರ್ತಿ ಹಾಕೋತಾ ಇದ್ದೀನಿ. ಆನಂತರ ಕಾಲು ಭಾಗ ಸಕ್ಕರೆನ ಹಾಕೋತಾ ಇದ್ದೀನಿ. ತುಂಬ ಗಟ್ಟಿ ಪಾಕ ಬೇಕು ಅಂದರೆ ಎರಡು ಲೋಟ ಸಕ್ಕರೆನ ಹಾಕೋಬೇಕಾಗತ್ತೆ. ಆನಂತರ ಇದಕ್ಕೆ ಎರಡು ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ. ಅದೇ ಲೋಟದಲ್ಲಿ ಎರಡು ಲೋಟ ನೀರು ಹಾಕೋತಾ ಇದ್ದೀನಿ. ಗಟ್ಟಿ ತುಂಬ ಗಟ್ಟಿ ಪಾಕ ಬೇಕು ಅಂದರೆ ಇದನ್ನು ಎರಡು ಲೋಟ ಸಕ್ಕರೆಗೆ ಎರಡು ಲೋಟ ನೀರನ್ನೇ ಹಾಕೋಬೇಕಾಗುತ್ತೆ. ಆವಾಗ ಜಾಮೂನ್ ಅಷ್ಟು ಮೃದುವಾಗಿ ಬರೋದಿಲ್ಲ. ನೋಡಿ, ಇದನ್ನು ಇವಾಗ ಸಕ್ಕರೆ ಪೂರ್ತಿ ಕರಗದ ಮೇಲೆ ಕುದಿ ಬರ್ತಾ ಇದೆ. ಕುದಿ ಬಂದ ಮೇಲೆ ಸರಿಯಾಗಿ ಐದು ನಿಮಿಷ ಕುದಿಸ್ಕೋಬೇಕು ಅಷ್ಟೇ. ಜಾಸ್ತಿ ಕುದಿಸಿ ಒಂದೇಳೆ ಪಾಕ ಎಲ್ಲ ಮಾಡಬಾರ್ದು ಜಾಮೂನಿಗೆ. ಸರಿಯಾಗಿ ಒಂದು ಐದು ನಿಮಿಷ ಕುದ್ರೆ ಸಾಕು. ಪಾಕ ಗಟ್ಟಿ ಆದಷ್ಟು ಜಾಮೂನ್ ಗಟ್ಟಿ ಆಗಿಬಿಡುತ್ತೆ. ಸಕ್ಕರೆ ಜಾ ಜಾಸ್ತಿ ಹಾಕಿ ಗಟ್ಟಿ ಪಾಕ ತೆಗೆದಷ್ಟು ಜಾಮೂನು ಮೃದುವಾಗಿ ಬರೋದಿಲ್ಲ. ಈ ಪ್ಯಾಕೆಟ್ಗೆ ನೂರ ಎಪ್ಪತ್ತೈದು ಗ್ರಾಮ್ ಇದೆ ಅಲ್ವಾ ಎಮ್ ಟಿ ಆರ್ ಪ್ಯಾಕೆಟು, ಇದಕ್ಕೆ ಇಷ್ಟು ಪಾಕ ಸರಿಯಾಗಿ ಬರುತ್ತೆ. ನೋಡಿ, ಇವಾಗ ಹಿಟ್ಟನ್ನು ಒಂದು ಇಪ್ಪತ್ತು ನಿಮಿಷ ಆದಮೇಲೆ ತೆಗೆದು ನೋಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ ನೋಡಿ. ಈ ಥರ ಅರಳ್ಕೊಂಡಿರಬೇಕು ಹಿಟ್ಟು, ಅವಾಗೆ ಜಾಮೂನ್ ತುಂಬ ಮೃದುವಾಗಿ ಬರುತ್ತೆ. ಇವಾಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಇವಾಗ ಸ್ವಲ್ಪ ಪ್ರೆಸ್ ಮಾಡಿ ನಾದ್ಕೊಳ್ಳೋಣ.
ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಒಂದು ಐದು ನಿಮಿಷಗಳ ಕಾಲ ಮೆತ್ತಗೆ ಚೆನ್ನಾಗಿ ನಾದ್ಕೋಬೇಕು ಇದನ್ನು. ಆವಾಗ ಉಂಡೆ ಬಿರುಕು ಬಿಡಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಲೇಯರ್ ಸರ್ಫೇಸ್ ತುಂಬ ಚೆನ್ನಾಗಿರುತ್ತೆ ಉಂಡೆದು. ನೋಡಿ, ಈ ಥರ ಹಿಟ್ಟಾಗಬೇಕು. ಈಗ ನಾವು ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಪ್ಯಾಕೆಟ್ ಮೇಲೆ ಇದೆ ಮೂವತ್ತೈದು ಉಂಡೆ ಆಗುತ್ತೆ ಅಂತ, ಸರಿಯಾಗಿ ಮೂವತ್ತೈದು ಉಂಡೆನೇ ಬರುತ್ತೆ ಒಂದು ಮಧ್ಯಮ ಗಾತ್ರದಷ್ಟು ನಾವು ಮಾಡಿದ್ರೆ. ಇವಾಗ ನೋಡಿ, ಈ ಸೈಜ್
ನಾನು ಈ ಗಾತ್ರಕ್ಕೆ ಮಾಡ್ಕೋತಾ ಇದ್ದೀನಿ ನೋಡಿ ಉಂಡೆನ. ಉಂಡೆನ ರೌಂಡಾಗಿ ಕಟ್ಟುವಾಗ ನೋಡಿ ಮಧ್ಯದಲ್ಲಿ ಈ ಥರ ಪ್ರೆಸ್ ಮಾಡಿ ಇದನ್ನು ಕ್ಲೋಸ್ ಮಾಡಿ ಆನಂತರ ರೌಂಡಾಗಿ ಈ ಥರ ಮಾಡ್ಕೋಬೇಕು. ಆವಾಗ ಮಧ್ಯದಲ್ಲಿ ಗಟ್ಟಿ ಗಟ್ಟಿ ಆಗೋದಿಲ್ಲ, ಉಂಡೆ ಚೆನ್ನಾಗಿ ನೆಂದು ಚೆನ್ನಾಗಿ ಬರುತ್ತೆ. ಎಲ್ಲ ಉಂಡೆಗಳನ್ನು ಇದೇ ಥರ ಎತ್ತು ನೋಡಿ ಪ್ರೆಸ್ ಮಾಡಿ ಅದನ್ನು ಕ್ಲೋಸ್ ಮಾಡಿ, ಆಗ ಪ್ರೆಸ್ ಮಾಡಿದ್ದನ್ನು ಕ್ಲೋಸ್ ಮಾಡಿ ಆನಂತರ ಮತ್ತೆ ಈ ಥರ ಉಂಡೆ ಕಟ್ಕೋಬೇಕು. ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ಉಂಡೆಗಳನ್ನು ಇದೇ ಥರ ಮಾಡಿ ಇಟ್ಕೊಳ್ಳೋಣ ನೋಡಿ. ಈ ಥರ ಒಂದು ಸಾರಿ ಪ್ರಯತ್ನ ಮಾಡಿ, ಈ ಟೆಕ್ನಿಕ್ನ ಒಂದು ಸಾರಿ ಪ್ರಯತ್ನ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಜಾಮೂನು. ನೋಡಿ, ಇದೇ ಥರ ಎಲ್ಲ ಉಂಡೆಗಳನ್ನು ನಾವು ಪ್ರೆಸ್ ಮಾಡಿ ಮಧ್ಯದಲ್ಲಿ ಪ್ರೆಸ್ ಮಾಡಿ ಆನಂತರ ಅದನ್ನು ಕ್ಲೋಸ್ ಮಾಡಿ ಹೀಗೇ ಎಲ್ಲ ಉಂಡೆನೂ ಮಾಡಿಟ್ಕೋತಾ ಇದ್ದೀನಿ. ಸರಿಯಾಗಿ ನೋಡಿ ಮೂವತ್ತೈದು ಉಂಡೆಗಳೇ ಆಗಿದೆ ನಮಗೂ ಕೂಡ. ಇದೇ ಥರ ಎಲ್ಲನೂ ರೆಡಿ ಮಾಡಿ ಈ ಥರ ಇಟ್ಕೊಂಬಿಡೋಣ. ಆನಂತರ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕೂಡ ಇವಾಗ ಕಾದಿದೆ ನೋಡಿ. ಒಂದು ಸ್ವಲ್ಪ ಬಿಟ್ಟು ನೋಡೋಣ, ಈ ಥರ ಮೇಲೆ ಬರಬೇಕು. ಜಾಮೂನ್ ಕರಿಯುವಾಗ ತುಂಬ ಜೋರು ಉರಿನಲ್ಲಿ ಕರಿಬಾರ್ದು, ಸ್ವಲ್ಪ ಮಧ್ಯಮ ಉರಿನೇ ಇರಬೇಕು. ಆನ ಸ್ವಲ್ಪ ಸಣ್ಣ ಇದ್ರೂ ನಡೆಯುತ್ತೆ ನೋಡಿ. ಈ ಎಣ್ಣೆಗೆ ಬಿಡುವಾಗ ಇನ್ನೊಂದು ಸರಿ ಕೈಯಲ್ಲಿ ಉಂಡೆನ ರೌಂಡಾಗಿ ಮಾಡಿ ಹಾಕಿ. ಒಂದೇ ಸರಿ ನಾವು ಜಾಸ್ತಿ ಕೂಡ ಹಾಕೋಬಾರ್ದು. ಈ ನೋಡಿ, ನಾವು ಐದರಿಂದ ಒಂದು ಆರು ಹಾಕೋಷ್ಟರಲ್ಲಿ ಒಂದು ಕಡೆ ಒಂದು ಕಡೆ ಚೆನ್ನಾಗಿ ಫ್ರೈ ಆಗಿಬಿಟ್ಟಿರುತ್ತೆ. ಆವಾಗ ಚಮಚದಲ್ಲಿ ನಾವು ಈ ಥರ ಮಾಡಬೇಕು. ಆವಾಗ ಫ್ರೈ ಆಗಿರೋ ಜಾಗ ಮೇಲ್ಗಡೆ ಬರುತ್ತೆ. ಇಲ್ಲಾಂದರೆ ಒಂದೇ ಕಡೆ ಚೆನ್ನಾಗಿ ಬೆಂದಿದ್ದರೆ ಮೇಲ್ಗಡೆ ಬೆಂದಿರೋದಿಲ್ಲ, ಅದನ್ನು ತಿರುಗಿಸಿ ಹಾಕೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ತಿರುಗೋದಿಲ್ಲ ಎಣ್ಣೆಯಲ್ಲಿ. ಅದಕ್ಕೇ ಸಮನಾಗಿ ಬರಬೇಕು ಅಂದರೆ ಅದನ್ನು ಈ ಥರ ತಿರುಗಿಸ್ತಾ ಇರಬೇಕು. ಈ ನೋಡಿ, ಈ ಥರ ಆಡಿಸ್ತಾ ಇರಬೇಕು. ಮೇಲಿಂದ ಕೆಳಗಡೆ ಎತ್ತಿ ಹಾಕೋಕ್ಕಿಂತ ಚಮಚನ ಮೇಲ್ಗಡೆ ಈ ಥರ ಆಡಿಸ್ತಾ ಇರಬೇಕು ನೋಡಿ. ಆವಾಗ ಉಂಡೆಗಳು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಚೆನ್ನಾಗಿ ಕರಿಬೇಕು, ಇಲ್ಲಾಂದರೆ ಒಳಗಡೆ ಎಲ್ಲ ಸರಿಯಾಗಿ ಬೆಂದಿರೋದಿಲ್ಲ. ಸಣ್ಣ ಉರಿನಲ್ಲಿನೇ ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ. ಆಗಿದೆ, ಇವಾಗ ಒಳ್ಳೆ ಬಣ್ಣ ಕೂಡ ಬಂದಿದೆ. ಇವಾಗ ಇದನ್ನು ನಾನು ತೆಗಿತಾ ಇದ್ದೀನಿ. ಇವಾಗ ಇನ್ನೊಂದು ಟ್ರಿಪ್ ಹಾಕ್ತಾ ಇದ್ದೀನಿ ನೋಡಿ. ಹಾಕ್ತಾ ಹಾಕ್ತಾನೆ ಕೆಲವೊಂದು ಮೇಲೆ ಬರೋಕ್ಕೆ ಶುರು ಆಗಿಬಿಟ್ಟಿರುತ್ತೆ. ನಾವೊಂದು ಐದಾರು ಹಾಕೋಷ್ಟರಲ್ಲಿ ಕೆಳಗಡೆ ಚೆನ್ನಾಗಿ ಫ್ರೈ ಆಗೋಕ್ಕೆ ಶುರು ಆಗಿರುತ್ತೆ. ಆವಾಗ ನಾವು ಚಮಚದಲ್ಲಿ ತಿರುಗಿಸ್ತಾ ಇರಬೇಕು ಜಾಮೂನನ್ನು. ಜಾಸ್ತಿ ಜಾಗ ಇದೆ ಅಂದ್ಬಿಟ್ಟು ಉಂಡೆನ ಹಾಕ್ತಾನೇ ಇದ್ದರೆ ನಾವು ಒಂದು ಸೈಡ್ ಮಾತ್ರ ಚೆನ್ನಾಗಿ ಫ್ರೈ ಆಗುತ್ತೆ, ಆಮೇಲೆ ಆ ಉಂಡೆನ ತಿರುಗಿಸಿ ಹಾಕೋದಕ್ಕೆ ಬರೋದೇ ಇಲ್ಲ. ನೋಡಿ, ಇವಾಗ ಚೆನ್ನಾಗಿ ಹೆಂಗೆ ಫ್ರೈ ಆಗಿದೆ ಕೆಳಗಡೆ, ತಿರುಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೇ ಈ ಥರ ಚಮಚದಲ್ಲಿ ತಿರುಗಿಸ್ತಾನೇ ಇರಬೇಕು.
ಜಾಮೂನನ್ನು ಈ ಥರ ಕರಿಯೋದ್ರಲ್ಲೇ ಇರೋದು ಟೆಕ್ನಿಕ್ಕು. ಇದನ್ನು ನಾವು ಮಿಸ್ ಮಾಡಿದ್ರೆ ಜಾಮೂನು ಒಡ್ಕ ಒಡ್ಕ ಆಗುತ್ತೆ, ಬಿರುಕು ಬೀಳುತ್ತೆ. ಆವಾಗ ಸರಿಯಾಗಿ ಉಬ್ಬೋದು ಇಲ್ಲ, ಸರಿಯಾಗಿ ಕಾಣೋದು ಇಲ್ಲ, ನೋಡೋಕ್ಕೂ ಚೆನ್ನಾಗಿ ಕಾಣೋದಿಲ್ಲ, ಆ ಥರ ಆಗುತ್ತೆ ನೋಡಿ. ಈ ಥರ ಕರಿಬೇಕು. ಇದನ್ನು ಕರಿಯುವಾಗ ಸ್ವಲ್ಪ ಪೇಷನ್ಸಿಂದ ನಾವು ಕರಿಬೇಕಾಗತ್ತೆ, ಆವಾಗ ಮಾತ್ರ ಜಾಮೂನ್ ಚೆನ್ನಾಗಿ ಬರೋದು. ನೋಡಿ, ಈ ಥರ ಕಲರ್ ಬಂದಮೇಲೆ ಈಗ ತೆಕ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಬೆಂದಿದೆ ಜಾಮೂನು. ನೋಡಿ, ಎಷ್ಟು ಒಳ್ಳೆ ಬಣ್ಣ ಬಂದಿದೆ. ಚೆನ್ನಾಗಿ ಎಣ್ಣೆ ತೆಗೆದು ತೆಕ್ಕೊಬಿಡೋಣ. ಆನಂತರ ಮತ್ತೆ ಇರುವಂಥ ಉಂಡೆಗಳನ್ನೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಈ ಜಾಮೂನ್ ಕರಿಯುವಾಗ ಸ್ವಲ್ಪ ಟೈಮ್ ಹಿಡ್ದೇ ಹಿಡಿಯುತ್ತೆ, ಯಾಕಂದರೆ ನಾವೆಲ್ಲನೂ ಒಟ್ಟಿಗೆ ಹಾಕಿ ಒಂದೇ ಸರಿ ಕರಿಯೋದಕ್ಕೆ ಆಗೋದಿಲ್ಲ. ಇಲ್ಲಾಂದರೆ ಒಬ್ಬರು ಹಾಕ್ತಾ ಇರಬೇಕು, ಒಬ್ಬರು ಚಮಚದಲ್ಲಿ ಸ್ವಲ್ಪ ಆಡಿಸ್ತಾ ಇರಬೇಕು, ಆವಾಗ ಮಾತ್ರ ಸ್ವಲ್ಪ ಬೇಗ ಮಾಡ್ಕೋಬೋದು. ನೋಡಿ, ಎಲ್ಲ ಜಾಮೂನ್ ಉಂಡೆಗಳನ್ನು ನಾನು ಇವಾಗ ಕರೆದಿಟ್ಕೊಂಡಿದ್ದೀನಿ. ಈ ಥರ ರೆಡಿ ಮಾಡಿ ಇಟ್ಕೊಂಡು ಇವಾಗ ಪಾಕಕ್ಕೆ ಸುರ್ಕೊಬಿಡೋಣ. ಪಾಕ ಸ್ವಲ್ಪ ಬೆಚ್ಚಗಿದೆ, ಇವಾಗೇ ಹಾಕ್ಕೊಂಬಿಡೋಣ. ಹಾಕಿ ನಾವು ಇದನ್ನು ಕಡಿಮೆ ಅಂದ್ರೂ ಒಂದು ಅರ್ಧ ಗಂಟೆ ನೆನೆಸಲೇಬೇಕು, ಆವಾಗ ಮಾತ್ರ ಜಾಮೂನ್ ಚೆನ್ನಾಗಿ ನೆನೆಯೋದು. ಪೂರ್ತಿಯಾಗಿ ಮೇಲೆ ಕೆಳಗೆ ಎಲ್ಲ ಮಾಡಿಕೊಂಡು ಚೆನ್ನಾಗಿ ನೆನೆಸ್ಕೋಬೇಕು ಇದನ್ನು. ಇವಾಗ ಇದನ್ನು ನಾನು ಇವಾಗ ಒಂದು ಅರ್ಧ ಗಂಟೆ ಮುಚ್ಚಿಡ್ತಾ ಇದ್ದೀನಿ. ಅರ್ಧ ಗಂಟೆ ಆದಮೇಲೆ ತೆಗಿತಾ ಇದ್ದೀನಿ ನೋಡಿ. ಜಾಮೂನ್ ಎಷ್ಟು ಚೆನ್ನಾಗಿ ನೆನ್ಕೊಂಡಿದೆ ಎಲ್ಲ. ಸ್ವಲ್ಪ ಇದನ್ನು ಮೇಲ್ಭಾಗ ನೆಂದಿಲ್ಲ ಅಂದರೆ ಮೇಲೆ ಕೆಳಗೆ ಮಾಡ್ಕೊಳ್ಳಿ ಒಂಚೂರು, ಆವಾಗ ಆ ಭಾಗ ಕೂಡ ನೆನೆಯುತ್ತೆ. ಇನ್ನೊಂದು ಹತ್ತು ನಿಮಿಷ ಬಿಟ್ಟರೆ ಆಯಿತು. ಜಾಮೂನ್ ಇವಾಗ ನೋಡಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ, ಸರ್ಫೇಸ್ ಕೂಡ ಎಷ್ಟು ನೀಟಾಗಿ ಬಂದಿದೆ ನೋಡಿ, ಎಲ್ಲೂ ಬಿರುಕು ಬಿಟ್ಟಿಲ್ಲ. ನಾನು ಹೇಳಿರೋ ಅಂಥ ಮೆಥಡಲ್ಲಿ ನೀವು ಜಾಮೂನ್ ಮಾಡಿದ್ದೇ ಆದರೆ ನಿಮ್ಮ ಜಾಮೂನು ಕೂಡ ಹೀಗೆ ಬರುತ್ತೆ, ಫೇಲ್ ಆಗೋ ಚಾನ್ಸೇ ಇಲ್ಲ. ನೀವು ಈ ವಿಧಾನದಲ್ಲಿ ಒಂದು ಸರಿ ಪ್ರಯತ್ನ ಮಾಡಿ ನೋಡಿ. ನಾನು ಇವಾಗ ಮುರಿದು ಕೂಡ ತೋರಿಸ್ತಾ ಇದ್ದೀನಿ. ನಾವು ಮಧ್ಯದಲ್ಲಿ ಪ್ರೆಸ್ ಮಾಡಿ ಮಾಡಿದ್ವಲ್ಲ ನೋಡಿ, ಅದಕ್ಕೆ ಸರ್ಫೇಸ್ ಎಷ್ಟು ಚೆನ್ನಾಗಿ ಬಂದಿದೆ ಒಳಗಡೆ ಕೂಡ ನೋಡಿ, ನೀಟಾಗಿ ನೆಂದಿರುತ್ತೆ ಪಾಕದಲ್ಲಿ. ಜಾಸ್ತಿ ಗಟ್ಟಿ ಪಾಕನೂ ನಾವು ಮಾಡಿಲ್ಲ. ಈ ಥರ ಇಷ್ಟು ಹದವಾಗಿ ಪಾಕ ಮಾಡಿ ಜಾಮೂನ್ ಮಾಡಿದ್ದೆ ಆದರೆ, ಈ ಕರಿಯುವಾಗೂ ಕೂಡ ಈ ಮೆಥಡನ್ನು ಅನುಸರಿಸಿದ್ದೇ ಆದರೆ ನಿಮ್ಮ ಜಾಮೂನ್ ಕೂಡ ಹೀಗೆ ಬರುತ್ತೆ. ನೀವು ಈ ವಿಧಾನದಲ್ಲಿ ಒಂದ್ಸರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.